ಒಂಚೂರು ವಾಲ್ಯೂಮ್ ಜಾಸ್ತಿ ಜಾಸ್ತಿ ಮಾಡಿ, ಕೇಳ್ತಿರಲಿಲ್ಲ.
ತ್ರೀ ತ್ರೀ ಹಾಂ, ಒಬ್ಬೊಬ್ರಿಗೊಂದು ಸಬ್ ಸಪ್ರೇಟ್. ರೆಡ್ ಆರೆಂಜು ಫಿಮೇಲು. ಇನ್ನೊಂದು ಮೈಕ್ ಕೊಟ್ಬಿಡು, ಅದು ಇನ್ನೊಂದು ಸಿಂಗರ್ ಆಗುತ್ತೆ.
ಕೀಬೋರ್ಡ್ ಒಂಚೂರು ಮಾನಿಟರ್.
D J D J
ಹುಟ್ಟಿದರೆ ಕನ್ನಡ ನಾಡಲು ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ದಡ ಸೇರಿಸುವ ಬಂಡಿ. ಆ.
ಜಾಲಿ ಎಲ್ಲ ಅವಳು ನನ್ನ ಜೊತೆ ಒಬ್ಳು ಬಂದಲ್ಲ ಅವಳು. ಚೆನ್ನಾಗಿದ್ದೀರಾ? ಆದ್ರೂ ನನ್ಗೊಂದು ಖುಷಿ ಏನಂದ್ರೆ, ಈ ಜನ, ಈ ಸೌಂಡು ಇದನ್ನೆಲ್ಲ ನೋಡ್ತಾ ಇರೋ ಒಂದು ಡೈಲಾಗ್ ಹೇಳ್ಬೇಕು ಅನ್ಸುತ್ತೆ. ಟಕರು ಟಕರು ಟಮ್ಟೇಟು, ನಮ್ ಸರಗೂರ್ ಜನ ಯಾವತ್ತಿದ್ರು ಅಲ್ಟಿಮೇಟು. ನಾನು ಅದೇ ಎಲ್ಲೇ ಹೋದ್ರು ಅದೇ ಮನಸ್ಸು ಹೇಳ್ತೀನಲ್ವಾ, ನೋಡ್ ನಮ್ಮ ಹುಡುಗರು ಎಷ್ಟು ಸೌಂಡ್ ಮಾಡ್ತಾರೆ, ಅದಕ್ಕೆ ಯಾವಾಗ್ಲೂ ಜಾಲಿಯಾಗಿರ್ತಾರೆ ಅವರು. ಅದಕ್ಕೆ ಯಾವ ಈ ಹೆಂಗಸರು ಬರ್ತಾರೆ, ಇವ್ರೇ ಅಲ್ಲ, ಇವ್ರೇನು ಸಂಘ ಚೀಟಿ ದುಡ್ಡು ಕಟ್ಟಕ್ ಬಂದಿದ್ದಾರಾ, ಫಂಕ್ಷನ್ಗೆ ಬಂದಿದ್ದಾರಾ, ಸೌಂಡು ಮಾಡೋದಿಲ್ಲ ಏನೂ ಇಲ್ಲ, ಸುಮ್ಮನೆ ನಿಂತು ಕೂತಿರ್ತಾರೆ. ಅದಕ್ಕೆ ಅದಕ್ಕೆ ಈಗ ನೋಡೋಣ, ಹೆಣ್ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರ, ಗಂಡ್ ಮಕ್ಳು ಜಾಸ್ತಿ ಸೌಂಡ್ ಮಾಡ್ತಾರ ಅಂತ. ಇರ್ರ ಆಯ್ತು ಇರ್ರ, ನಾನು ಹೇಳ್ತೀನಿ. ಹೆಣ್ಮಕ್ಳು ಗಂಡ್ ಮಕ್ಳು ಎಷ್ಟೇ ಆದ್ರೂ ಗಂಡ್ ಲವ್, ನೀನು ಗಂಡು ಮಕ್ಳು ಅಂದ್ರು ಹ್ಞೂ ಅಂತ ಇದೀಯ, ಹೆಣ್ಣು ಮಕ್ಳು ಅಂದ್ರು ಹ್ಞೂ ಅಂತ ಇದೀಯ. ಬಾಲೆ ಇಲ್ಲಿ, ಸ್ಟೇಜ್ ಮೇಲೆ ಬಾಲೆ ಇಲ್ಲಿ, ನೀನು ಬಾಲೆ ಇಲ್ಲಿ, ಎತ್ತಿ ಎಸೆಯೋಣ ಮೇಲೆ. ಓಯ್ ಓಯ್, ಏನ್ ನಿನ್ನ ಹೆಸರು?
ಲಿಖಿತ್.
ಆ
ಲಿಖಿತ್.
ಏನ್ ಹೆಸರು ಕೇಳಿದ್ರೆ ಮೈಕ್ ಹೋಗಿತಾ ಇದೆಯೇ? ಏನ್ ಹೆಸರು?
ಲಿಖಿತ್.
ಲಿಖಿತು. ಎಷ್ಟನೇ ಕ್ಲಾಸು?
Third standard.
ಎಷ್ಟು ವರ್ಷದಿಂದ?
ಒಂಬತ್ತು.
ಎಷ್ಟು ವರ್ಷ ನಿನಗೀಗ?
ಒಂಬತ್ತು.
ಎಷ್ಟನೇ ಕ್ಲಾಸು?
Third standard.
ಎಷ್ಟು ವರ್ಷದಿಂದ?
ನಾವು ಒಂಬತ್ತು.
ಒಂಬತ್ತು ವರ್ಷದಿಂದನಾ? ಆ
ಒಂಬತ್ತು ವರ್ಷ ನನಗೆ.
ಬೈಲಿ ಹಿಂದಕ್ಕೆ ಬೈಲಿ. ಈ ಕರೆಕ್ಟಾಗಿ ಎಷ್ಟನೇ ಕ್ಲಾಸು?
Third standard.
ಎಷ್ಟು ವರ್ಷದಿಂದ?
ಒಂಬತ್ತು.
ನಿಂಗೀಗ ಎಷ್ಟು ವರ್ಷ?
ಒಂಬತ್ತು ವರ್ಷ.
ನೀನು ಹೊಟ್ಟೆಲಿ ತಗ್ಲಿ ಸ್ಕೂಲಿಗೆ ಸೇರ್ಕೊಬಿಟ್ಟಿದ್ದ? ಆ
ಇಲ್ಲ.
ಮತ್ತೆ ಎಷ್ಟನೇ ಕ್ಲಾಸ್?
ಎಂ ಒನ್ ಇಂದ.
ಏನ?
ಎಂ ಒನ್ ಇಂದ ಸ್ಕೂಲಿಗೆ ಸೇರ್ಕೊಂಡಿದ್ದು.
ಎಂ ಒನ್ ಇಂದ? ಎಂ ಒನ್ ಅಂದ್ರೆ ಏನು?
ಎಂ ಒನ್ ಅಂದ್ರೆ ಒಂದು ಕ್ಲಾಸು.
ಕ್ಲಾಸು. ಎಂ ಒನ್ ಅಂದ್ರೆ? ಎಂ ಟೂ ಅಂದ್ರೆ ಏನು?
ಎಂ ಟು ಅಂದ್ರು ಅದು ಒಂದು ಕ್ಲಾಸ್.
ಎಂ ಟೂನು ಒಂದು ಕ್ಲಾಸು, ಎಂ ಒಂದು ಕ್ಲಾಸು. ನೀನ್ ಯಾವ ಕ್ಲಾಸು ಈಗ?
Third standard.
ಎಷ್ಟು ವರ್ಷದಿಂದ?
ಎಂ ಎಂ ಒನ್ನಿಂದ.
ನನಗೆ ಈಗ ಮಾಡ್ತಾವಲ್ಲ ನೀನ್ ಕರೆಕ್ಟ್ ಹೇಳು. ಈಗ ನಿನ್ಗೆ ಎಷ್ಟು ವರ್ಷ ಪ್ರೆಸೆಂಟ್ ಈಗ? ಆ ಈಗ ಒಂಬತ್ತು.
ಒಂಬತ್ತು.
ಈಗ ಕರೆಕ್ಟಾಗಿ ಹೇಳು, ಈಗ ನಿಂಗೆ ಒಂಬತ್ತು ವರ್ಷ, ಎಷ್ಟನೇ ಕ್ಲಾಸು
ಮೂರನೇ ಕ್ಲಾಸು.
ಈಗ? ಇದು ಸರಿ. ಎಷ್ಟು ವರ್ಷದಿಂದ?
M one M one.
ಏ ಎಮ್ಮೋ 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 ಅಂತ. ಆ ಸರಿ ಆಯ್ತು. ಯಾಕೆ ಓದ್ತಾ ಇದೀಯಾ?
ನಾ ನಾ ದೊಡ್ಡವನಾಗಿ ಪೊಲೀಸ್ ಆಗ್ಬೇಕು, ಅದಕ್ಕೆ ಓದ್ತಾ ಇದ್ದೀನಿ.
ಅಲ್ಲ, ನೋಡಕ್ಕೆ ಒಳ್ಳೆ ಕಳ್ಳ ಇದ್ದಂಗೆ. ಸರಿ ಆಯ್ತು, ಪೊಲೀಸಿಗೆ ಸ್ಪೆಲ್ಲಿಂಗ್ ಹೇಳಾಯ್ತು.
ಆ
ಪೊಲೀಸಿಗೆ ಸ್ಪೆಲ್ಲಿಂಗ್ ಹೇಳ.
P O L I C E police.
ಏ ಅದಲ್ಲ, ಯಾರು ಹೇಳ್ಕೊಟ್ಟವ್ರು ನಿನಗೆ? ಅದಲ್ಲ, ನಾನು ಹೇಳ್ಕೊಡ್ತೀನಿ ಹೇಳು.
ಮತ್ತೆ
A B C D
A B C D
double ಗಾಡಿ
ಡಬಲ್ ಗಾಡಿ
ಸುಬ್ಬಯ್ಯನ ಹೆಂಡ್ತಿ
ಆ
ಸುಬ್ಬಯ್ಯನ ಹೆಂಡ್ತಿ
ಸುಬ್ಬಯ್ಯ ನೆಂಟಿ
ಸೂನ ಸೌತಿ.
ಪುನಃ ಚಂಟಿ.
ಏನ್ ಹೇಳ್ಕೊಟ್ರು ಹೇಳ್ತಾನೆ ಅವನು. ಸರಿ ಆಯ್ತು, ಈಗ ನೀನ್ ಪೊಲೀಸ್ ಐತಿಯ ಅಲ್ವಾ? ಸುಮ್ಮನೆ ಈಗ ಜನರಲ್ ಆಗಿ ಜನರಲ್ ನಾಲೆಡ್ಜ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು, ಸರಿನಾ? ನನ್ನ ನೋಡ್ಕೊಂಡು ಹೇಳು ಕರೆಕ್ಟಾಗಿ, ಕರೆಕ್ಟಾಗಿ ಹೇಳ್ಬೇಕು ಇವಾಗ. ಒಂದು ನಾಯಿಗೆ ಎಷ್ಟು ತಲೆ?
ಒಂದ್ ತಲೆ,
ಎರಡು ನಾಯಿಗೆ ಎಷ್ಟು ತಲೆ?
ಎರಡು ತಲೆ, ಮೂರು, ನಾಲ್ಕು ತಲೆ, ಐದು ತಲೆ, ಆರು ತಲೆ, ಏಳು ತಲೆ,
ಮೂರು ನಾಯಿಗೆ ಎಷ್ಟು ತಲೆ? ನಾಲ್ಕು ನಾಯಿಗೆ ಎಷ್ಟು ತಲೆ? ಐದು ನಾಯಿಗೆ ಎಷ್ಟು ತಲೆ? ಆರು ನಾಯಿಗೆ ಎಷ್ಟು ತಲೆ? ಏಳು ನಾಯಿಗೆ ಎಷ್ಟು ತಲೆ? ಇದು ಪಕ್ಕ. ಈಗ ಹೊಡ್ರಿ ಚಪ್ಪಳ, ಸಖತ್ತಾಗಿ ಹೇಳ್ತಾನೆ. ಒಂದ್ ಆನೆಗೆ ಎಷ್ಟು ತಲೆ? ಎರಡು ಆನೆಗೆ ಎಷ್ಟು ತಲೆ?
ಏಳು ತಲೆ, ಮೂರು ತಲೆ, ನಾಲ್ಕು ತಲೆ, ಐದು ತಲೆ, ಆರು ತಲೆ,
ಮೂರು ಆನೆಗೆ ಎಷ್ಟು ತಲೆ? ನಾಲ್ಕು ಆನೆಗೆ ಎಷ್ಟು ತಲೆ? ಐದು ಆನೆಗೆ ಎಷ್ಟು ತಲೆ? ಆರು ಆನೆಗೆ ಎಷ್ಟು ತಲೆ? ಏ, ಇದು ಸಖತ್ತಾಗೈತೆ, ಹೊಡ್ರಿ ಚಪ್ಪಳೆ. ಈಗ ಕರೆಕ್ಟಾಗಿ ಹೇಳು, ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಒಂದು,
ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎರಡು, ಮೂರು,
ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ? ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎರಡು,
ಐದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಐದು ತಲೆ,
ಆರನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಆರು ತಲೆ,
ಏಳನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಏಳು,
ಎಂಟನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎಂಟು, ಒಂಬತ್ತು, ಹತ್ತು.
ಒಂಬತ್ತನೇ ಕ್ಲಾಸ್ ಮಿಸ್ಗೆ? ಹತ್ತನೇ ಕ್ಲಾಸ್ ಮಿಸ್ಗೆ? ಇದು ಸಾಕತ್ತು. ಬೈಲಿ ಏನಾಗ್ಬೇಕು ಅನ್ಕಂದ್ರ
ಏನು?
ನೀನ್ ಏನಾಗ್ಬೇಕು ದೊಡ್ಡವನಂದ್ಮೇಲೆ?
ಪೊಲೀಸ್.
ಪಕ್ಕ ಐತೆ. ಈಗ ಕರೆಕ್ಟಾಗಿ ಹೇಳು, ನನಗೆ ಎಷ್ಟು ತಲೆ?
ಒಂದು, ಒಂದು,
ನಿನಗೆ ಎಷ್ಟು ತಲೆ? ಅವನಿಗೆ ಎಷ್ಟು ತಲೆ?
ಒಂದು,
ಆ ಈಗ ಹೇಳು, ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಒಂದು,
ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎರಡು,
ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಮೂರು,
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ನಾಲ್ಕು, ಐದು ತಲೆ.
ಐದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ನಿನ್ಗೆ ಹೆಂಗೆ ಹೇಳಲೆ, ಅಲ್ಲಿ ಪೊಲೀಸರು ಅಂತಾರಲ್ಲ, ಅವ್ರಿಗೆ ಎಷ್ಟು ತಲೆ?
ಒಂದು.
ಇವ್ರಿಗೆ ಎಷ್ಟು ತಲೆ?
ಒಂದು.
ಅವ್ರಿಗೆ ಎಷ್ಟು ತಲೆ?
ಒಂದು.
ಆ ಈಗ ಹೇಳ್ತಾಳೆ, ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಮೂರು ತಲೆ.
ನಾಲ್ಕನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ನಾಲ್ಕು.
ಐದನೇ ಕ್ಲಾಸ್ ಮಿಸ್ಗೆ?
ಐದು.
ಆರನೇ ಕ್ಲಾಸ್ ಮಿಸ್ಗೆ?
ಆರು.
ಹ್ಞೂ, ನಾನು ಹೇಳುದೇ ತಪ್ಪಾಗೈತಾ? ಲೋ, ಅಲ್ಲೊಬ್ರು ಮೇಡಮ್ ಕೂತಾರಲ್ಲ, ಅವ್ರಿಗೆ ಎಷ್ಟು ತಲೆ?
ಒ-
ಇಲ್ಲಿ ಕೂತವ್ರಲ್ಲ, ಅವ್ರಿಗೆ ಎಷ್ಟು ತಲೆ?
ಆ?
ಏ ನಾನು ನೋಡು, ಕತ್ ಮುರ್ದು ಹಾಕ್ಬಿಡ್ತೀನಿ, ಕೋಳಿ ಕತ್ ಮುರ್ದಂಗೆ. ಅವ್ ಅಲ್ಲಿ ಅಲ್ಲಿ ನಿಂತವ್ರಲ್ಲ, ಅವ್ರಿಗೆ ಎಷ್ಟು ತಲೆ?
ಒಂದು.
ಈ ಕರಾಟೆಗಳು ಒಂದನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಒಂದು.
ಎರಡನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಎರಡು.
ಮೂರನೇ ಕ್ಲಾಸ್ ಮಿಸ್ಗೆ ಎಷ್ಟು ತಲೆ?
ಆ?
ಮೂರನೇ ಕ್ಲಾಸ್ ಮಿಸ್ಗೆ.
ಮೂರು.
ನೀನ್ ನಿಜವಾಗ್ಲೂ ಪೊಲೀಸ್ ಐತೆ ಓಲ, ಪಕ್ಕ ಐತೆ. ಏ ಬೈಲೆ, ಏಯ್ ಏನಿಲ್ಲ ಹೋಗು. ಆ ಈ ಮನಸ್ಸು ಹಿಂಗ್ ಕೂತ್ಕೊಬಿಟ್ಟೆ. ಏನ್ ಗಣಪತಿ ಇಲ್ಲಿ, ಏನ್ ಗಣಪತಿ ಬಸ್ ಗಣಪತಿ ಕೂತಂಗ್ ಕೂತಿದ್ಯಲ್ವಾ? ಆ ಅನೌನ್ಸ ಏನ್ ಮಾಡ್ಬೇಕು? ಆ ಏನಪ್ಪ ಅವ್ರನ್ನ ಅನೌನ್ಸ್ ಮಾಡ್ತೀಯ? ಮಾಡಿ ಮಾಡಿ ಮಾಡಿ, ನಾನೇ ಮಾಡ್ತೇನೆ. ಈಗ ಗಿಚ್ಚಿ ಗಿಲಿ ಗಿಲಿ ಮಾನಸ್ ಅವರು ಬಹುಮುಖ ಪ್ರತಿಭೆ, ಮಿಮಿಕ್ರಿ ಎಲ್ಲ ಮಾಡ್ತಾರೆ ಅವರು. ಆದ್ರೆ ಯಾರ್ದು ಮಾಡ್ತಾರಂತ ಅವ್ರಿಗೆ ಗೊತ್ತಿಲ್ಲ. ಈಗ ಬಂದು ಒಂದು ಇಪ್ಪತ್ತು ನಿಮಿಷ ಸ್ಟ್ಯಾಂಡ್ ಅಪ್ ಕಾಮಿಡಿ, ಒಂದ್ ನಲವತ್ತು ಜನ ಮಿಮಿಕ್ರಿ ಮಾಡ್ತಾರೆ ಅವರು. ಬನ್ನಿ ಮಾನಸ್ ಅವರೇ, ಬನ್ನಿ ಬನ್ನಿ, ಬೈಲ್ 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 ಬೈ. ಓ ಓ ಓ ಅಯ್ಯ ಒಂದ್ ನಿಮಿಷ, ಏನ್ ಸ್ಟೇಜ್ ಇರ್ಬೇಕಾ ಬ್ಯಾಡವಾ? ಆ
ಅಲ್ಲ, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಇವಾಗ ಕರಿತಾನೆ ಅವಾಗ ಕರಿತಾನೆ ಅಂತ. ಒಳ್ಳೆ ಕುಂಟಪುರದ ನಾಯಿ ತರ ವಟ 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 ಅಂತ ಒಬ್ನೇ ಮಾತಾಡ್ತಾ ಇದೆಯಲ್ಲ.
ಅಲ್ಲ, ನೀನೇನ್ ಬೀದಿನ ಕರೆದ್ಬಿಟ್ಟು ಅನ್ನ ಹಾಕ್ಬಿಟ್ಟು ಕಳ್ಸು ಕಳ್ಸೋಗಿರೋದ? ಬೈಲ್ ಬೈಲ್ ಕೊಡಿಲ್ಲ ಒಂದ್ ನಿಮಿಷ. ಏ ಫೋನ್ ಕೊಡಿ. ಅಲ್ಲ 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 ಫೋನ್ ಅಲ್ಲ ಅಲ್ಲ, ಸುಮ್ಮನೆ ಅದೇನೋ ನೋಡ್ದೆ ಫೋನಲ್ಲಿ.
ಏನಿಲ್ಲ.
ಈಗ ಕೊಡಿಲಿ ಒಂದ್ ನಿಮಿಷ, ಕೊಡಿಲಿ ಹೇಳ್ತೀನಿ.
ಏನಕ್ಕೆ?
ನೋಡೋಣ ಇಲ್ಲಿ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ಆಮೇಲೆ ರೈಲ್ವೆ ಸ್ಟೇಷನ್ಗಳಲ್ಲಿ ಲೋಟಕ್ಕೆ ಸರಪಣಿ ಕಟ್ಟಿರ್ತಾರೆ ಗೊತ್ತಾ, ಚೈನ್. ಲೋಟ ಯಾರು ಎತ್ಕೋಬಾರ್ದು ಅಂತ. ಇವಳು ಈ ದಾರ ಕಟ್ಟವಳ ತಗೋ.
ಏ, ಅದು ಕೈಯಿಂದ ಬಿದ್ದೋಯ್ತದಂತ.
ಆದ್ರೂ ನೋಡು, ನಾನು ಹೇಳಿದ್ನಲ್ಲ ಅವಾಗ್ಲೇ, ಯಾವಾಗಲೂ ನಮ್ಮ ಹುಡುಗರೇ ಸೌಂಡು ನೋಡಿ ಹೆಂಗೆ. ನಮ್ಮ ಹುಡುಗ ಒಬ್ಬ ಬಂದ ಇಲ್ಲ ಅವನು, ಹಾ ಇಲ್ಲ ಅವ್ನು ನೋಡು ಬಂದ ಪಟ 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 ಅಂತ ಮಾತ್.
ನೀನ್ ಕೊಟ್ಟಿರೋ ಕೂಳೆಗೆ ಪಾಪ ವೈದ್ಯ ಇನ್ನೊಂದ್ಸತಿ ಸ್ಟೇಜ್ ಮುಖನೂ ನೋಡಲ್ಲ.
ಯಾಕೆ ಆ ಇವು ಒಂದ್ ನಿಮಿಷ ಇರು, ನಾನ್ ಬಂದಾಗ ಮಾತ್ರ ಸುಮ್ಮನೆ ನಿಂತಿದ್ದೆ ಕೂತಿದ್ದೆ, ಅವಳು ಬಂದಾಗ ಏನು ಕೆಕ್ರಿಸ್ಕೊಂಡು ನೋಡ್ತಾ ಇದೆಯಲ್ಲ?
ಅದೇ
ಆ
ಹಲೋ, ಅವಾಗಿಂದ ಯಾರ್ ಸೌಂಡು ಯಾರ್ ಜೋರು ಅಂತ ಇವಾಗ ಬರುತ್ತೆ ನೋಡ್ರಿ ಅಸ್ಲಿ ಸೌಂಡು.
ಆ
ಎಲ್ರಿಗೂ ನಮಸ್ಕಾರ.
ಇಲ್ಲ ನಾಲ್ಕು ಎಣ್ಣೆ ಕೇಳಿ ಮುಂದೆ ಕೂತ್ಕ ಅವಾಗಿಂದ ಹಚ್ಕತಾವೆ.
ಅಬಾಬಾಬಾಬಾ.
ಏನು ಮುಂಚೆ ಕೂಡ್ಸುದೇ ತಪ್ಪಾಗೋಯ್ತಿವ, ಎತ್ತಾಗ ಹಿಂದಕ್ಕೆ ಹಾಕ್ರಿ. ಹಾ ಹೇಳಿ ಹೇಳಿ ಏನು ಹೇಳ್ತಿ?
ಏನೇ ಹೇಳು, ನಮ್ ಹೆಣ್ಮಕ್ಳದೇ ಸೌಂಡ್ ಜೋರು.
ಹಾ ಅಲ್ಲ, ಗಂಡು ಮಕ್ಕಳ್ದೇನು ಹೇಳುದೇ ಬೇಡ, ಅವ್ರು ನಾರ್ಮಲ್ ಆಗಿ ಸೌಂಡ್ ಕೊಟ್ಕತ ಹೇಳ್ತಾರ ಅಲ್ವೇನ್ರ? ನೋಡ್ದ
ನಿಮ್ ಗಂಡ್ಮಕ್ಳು ಸೌಂಡ್ ಈಗ ಯಾಕೆ ಹೇಳಿ ಇಷ್ಟೊಂದು?
ಯಾಕೆ?
ನಾವ್ ಹೆಣ್ಮಕ್ಳು ಮಾಡಾಕಿದ್ದಿನ ತಿಂತಿರಲ್ಲ ಅದಕ್ಕೆ.
ಹೌದೌದೌದು, ನಾವು ತಂದಾಕಿಲ್ಲ ಅಂದ್ರೆ ಇವ್ರು ಹೆಂಗ್ ಮಾಡಾಕಾರು? ಆ ನಾವು ತಂದಾಕ್ತೇವೆ, ಇವು ತಿಂದಾಕ್ತವೆ. ಅದು ಬಿಟ್ರೆ ಹೆಂಗ್ ಗೊತ್ತು? ಹಾ ಆ
ಏನೇ ಹೇಳು, ನಮ್ ಹೆಣ್ಮಕ್ಳೇ ಸೌಂಡ್ ಜೋರು. ಆದ್ರೂ ನೀವು ಜೋರು ಅಂತಿದ್ರಲ್ಲ, ಇದ್ರೆಲ್ಲ ಗೊತ್ತಾಗತ್ತೆ ನೀವೆಂತ ಚಿಲ್ಡ್ರನ್ ನನ್ ಮಕ್ಳು.
ಆ ಅಲ್ಲ ಅಲ್ಲ ಅಂದ್ರೆ ಆ
ಯಾಕೆ ಹೇಳು ಯಾಕೆ ಹೇಳು ಚಿಲ್ಡ್ರನ್ನೇ ಜಾಸ್ತಿ ಸೌಂಡ್ ಮಾಡೋದು, ನಾವು ನೋಟಿದ್ದಂಗೆ ವ್ಯಾಲ್ಯೂ ಜಾಸ್ತಿ.
ಅಲ್ಲ, ಇದನ್ನ ಒಪ್ಕೋಬೇಕು. ಈ ಹಳ ನೋಟ್ಗಳೇ ಯಾವಾಗ್ಲೂ ಬ್ಯಾನ್ ಐತವೆ ಹೊರ್ತು ಚಿಲ್ಲರೆಗಳು ಯಾವತ್ತೂ ಬ್ಯಾನ್ ಆಗಲ್ಲ. ಆ ಏ ಏಳ್ ಸಾವಿರ ರೂಪಾಯಿ ಬಂತು, ಅದು ಬ್ಯಾನ್ ಆಯ್ತು. ಐನೂರು ಸಾವಿರ ಹಳೆ ನೋಟು ಅವು ಬ್ಯಾನ್ ಆಗೋದು. ಅದೇ ಚಿಲ್ಲರೆ ಯಾವತ್ತಾರು ಬ್ಯಾನ್ ಆಗಿದ್ರು ನೋಡಿದ್ಯಾ? ಯಾಕೆ ಯಾವತ್ತು ಚಿಲ್ಲರೆನೇ ಗಟ್ಟಿ, ನೋಟಲ್ಲ.
ಹೌದಪ್ಪ ಹೌದು, ನೀನೇ ಗಟ್ಟಿ.
ಹಾ
ಆದ್ರೆ ಈಗ ಗಣಪತಿ ಹಬ್ಬ ಮಾಡ್ತಾರಲ್ಲ, ಏನ್ ಫಸ್ಟ್ ಗಣಪತಿನ್ ಕೂರಿಸ್ತಾರ?
ಹಾ ಹಾ
ಗೌರಿನೇ ಕೂರ್ಸೋದು.
ಇದನ್ನ ಒಪ್ಕೋಬೇಕು. ಆ ಗೌರಿ ಗಣಪತಿ ತಂದು ಕೂರ್ಸೋನ ಒಬ್ಬ ಗಂಡು ತಂದು ಕೂರ್ಸಿ ಅವನು ಡ್ಯಾನ್ಸ್ ಮಾಡಿ ಮಗುಗ್ ಬಣ್ಣನೆಲ್ಲ ಬಳಕೊಂಡು ತಕ್ಕೋಗಿ ಮುಳುಗಿಸ್ತಾನೆ.
ಹೌದು.
ಗಂಡು ತಾನೇ ಮಾಡೋನು ಅದ್ನ.
ಹಲೋ, ಯಾವ್ದೇ ಪೂಜೆ ಇರ್ಲಿ, ಮನೇಲಿ ಹಬ್ಬ ಇರ್ಲಿ, ಪ್ರತಿಯೊಂದಕ್ಕೂ ಫಸ್ಟ್ ಪೂಜೆ ಮಾಡೋದೇ ಹೆಣ್ಣು.
ಅಲ್ಲ, ಆ ಅವನು ಅಲ್ಲೊಂದ್ ನಾಲ್ಕು ಇಲ್ಲೊಂದ್ ನಾಲ್ಕು. ಅಲ್ಲ, ಇವಳೇನಂದ್ಲು ಪೂಜೆ ಮಾಡ್ಬೇಕಂದ್ರೆ ಫಸ್ಟ್ ಆರತಿ ಬೆಳಗೋಳು ಫಸ್ಟ್ ಹೆಣ್ಣು ಅಂತ.
ಹೌದು ಹೌದು.
ಆ ಆರತಿ ತಟ್ಟೆಗೆ ಕಾಯಿ ಕರ್ಪೂರ ದುಡ್ಡು ಕೊಟ್ಟು ಬಿಡ್ತಾರೋ ಒಬ್ಬ ಗಂಡು. ತಂದ ಮೇಲೆ ತಾನೇ ನೀವು ಪೂಜೆ ಮಾಡೋದು. ಆ
ಅನ್ಬಿಟ್ರದಾಗೆ
ಏ ಹೋಗ್ಬೇಡ, ಏ ಹೋಗ್ಬೇಡ, ಎಳಕ್ ಹೋಗ್ಬಿಡ್ತಾರೆ ತಾತ ಅಲ್ಲಿ ಕೂತು ಸುಮ್ ಬಾಯಿ ತೆಗೆ ಮದುವೆ ಬೇಡ.
ಅಲ್ಲ, ಏನೇನು ಅದೇ ದುಡ್ಡು ಕೊಟ್ಟು ತರೋರು ಗಂಡು.
ಆ ಹೌದು ಹೌದು,
ದುಡ್ಡಂದ್ರೆ ಏನಪ್ಪ?
ಲಕ್ಷ್ಮಿ
ಲಕ್ಷ್ಮಿ ಅಂದ್ರೆ ಯಾರಪ್ಪ?
ಹೆಣ್ಣು.
ಹೆಣ್ಣು. ಬರ್ಲಿ ಚಪ್ಪಾಳೆ.
ಇಲ್ಲ ಇಲ್ಲ, ಇದನ್ನು ಒಪ್ಕೋಬೇಕು. ದುಡ್ಡು ಅಂದ್ರೆ ಏನು? ಲಕ್ಷ್ಮಿ. ಲಕ್ಷ್ಮಿ ಅಂದ್ರೆ ಏನು? ನೋಟು. ನೋಟಲ್ಲಿರೋ ಗಾಂಧಿ ತಾತನೇ ಗಂಡಲ್ವಾ? ಅದೇ ತಾನೇ ನಾವೆಲ್ಲ. ಏನೇನೇನೇನು ಹಾ
ಸರಿ ಆಯ್ತು, ಎಲ್ಲಾ ವಿಷಯದಲ್ಲೂ ಹೆಣ್ಮಕ್ಳೇ ಗ್ರೇಟು.
ಹಾ
ಆದ್ರೆ ಒಂದ್ ವಿಷಯದಲ್ಲಿ ಮಾತ್ರ ನೀವು ಗಂಡ್ಮಕ್ಳು ಫಸ್ಟ್.
ಹೆಂಗ್, ಯಾವ ವಿಷಯದಲ್ಲಿ?
ಟಿಕೆಟ್ ತಗೊಳ್ಳೋದ್ರಲ್ಲಿ
ಹೆಂಗೆ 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 ಹೆಂಗೆ?
ಏನ್ ಒಸಿ ಚಟಗಳಿದ್ದಾವಪ್ಪ ನಿಮ್ಗೆ ತಂದೆ. ಏನ್ ಕುಡಿಯೋದೇನ್ ಕೇಳ್ತ್ಯಾ, ಸಿಗರೇಟ್ ಸೇದೋದೇನ್ ಕೇಳ್ತ್ಯಾ, ಫಸ್ಟ್ ಹೊಗೆ ಹಾಕೊಳ್ಳೋದೇ ಗಂಡ್ಮಕ್ಳು.
ಅಲ್ಲ, ನಾವು ಕುಡಿತೀವಿ ನಿಜ. ಕುಡಿ ಕಾರಣ ಯಾರು? ಹೆಣ್ಮಕ್ಳು. ನಮ್ಗೇನನ್ನ ಸಾವಿರ ಟೆನ್ಷನ್ ಇತ್ತು, ಒಬ್ಬ ಲವ್ ಫೇಲ್ ಆಯ್ತು ಅಂತ ಕುಡಿತಾನೆ, ಇನ್ನೊಬ್ಳು ಮನೇಲಿ ಹೆಂಡತಿ ಹೊಡಿತಾನೆ ಅಂತ ಕುಡಿತಾನೆ. ಅದಕ್ಕೆ ನಮ್ಮ ಹುಡುಗರು ಏನ್ ಮಾಡ್ತಾರೆ, ಲವ್ಗೆ ಕಣ್ಣೀರ್ ಹಾಕೋದ್ ಬದಲು ಎಣ್ಣೆಗೆ ತಣ್ಣೀರ್ ಹಾಕೋದ್ರ ಮೇಲೆ ಅಂದ್ಬಿಟ್ಟು ಎಣ್ಣೆಗೆ ತಣ್ಣೀರ್ ಹಾಕ ಆರಾಮಾಗಿ ಕುಡಿತಾನೆ. ಅಲ್ಲ ನಮ್ ಅಲ್ಲ ಅಲ್ಲ ನೀವು ನಮ್ಮನ್ನ ಕಿಂಡಲೇ ಮಾಡ್ಬಾರ್ದು ಕುಡುಕರು ಅಂತ. ಯಾಕೆ ಹೇಳು?
ಯಾಕೆ?
ಇವತ್ತು ಬಾರು ಬಿಜಿಯಾಗಿದ್ರೇನೆ ಸರ್ಕಾರ ಬಿಗಿಯಾಗಿರೋದು.
ಓ
ಅಲ್ಲ ಇಲ್ಲ ಇಲ್ಲ, ಇನ್ನೊಂದು ಹೇಳ್ಬಿಡ್ತೀನಿ ಕೇಳು. ನಾವ್ ಎಣ್ಣೆ ಹೊಡೆದ್ಬಿಟ್ಟು ರೋಡಲ್ಲಿ ನಡ್ಕೊ ಹೋಯ್ತಾ ಇದ್ರೆ ಯಾವ ಸಿ ಎಮ್ ಪಿ ಎಮ್ ಅಲ್ಲಿ ನಿಂತಿರೋ ಪೊಲೀಸು ನಮ್ಮ ಮುಂದೆ ನಿಂತ್ಕ ಮಾತಾಡಲ್ಲ.
ಯಾಕೆ?
ಯಾಕೆಂದ್ರೆ ವಾಸನೆ ಹೊಡಿತದಲ್ಲ, ಯಾವನ್ ಮಾತಾಡ್ತಾನೆ, ಅವನ್ ಪಾಡಿಗೆ ಅವನ್ ಹೋಯ್ತಾನೆ, ನಮ್ಮ ಪಾಡಿಗೆ ನಾವು ಹೋಯ್ತೀವಿ.
ನನ್ ಮಕ್ಳ. ಅಲ್ಲ ನೀ
ಏಯ್ ಅಲ್ಲ, ನೀನ್ ಮದ್ಯ ನೀನು ಏನ್ ಗೊತ್ತಾ, ಕುಡುಕ್ ನನ್ನ ಮಕ್ಳು ಅನ್ನಂಗೆ ಇಲ್ಲ, ಮದ್ಯಪಾನ ಪ್ರಿಯರೇ.
ಮತ್ತೆ
ಅದು ಕಷ್ಟ ಆಯ್ತಾ? ಎ ಸಿ ಪಿ ಅಂತ ಕರಿ.
ಏ ಎ ಸಿ ಪಿ ಕುಡುಕ್ರನ ಯಾಕೋ?
ಹೌದು ಹೌದು, ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ನಮಗ್ ನಾವೇ ಅಫಿಷಿಯಲ್ ಆಗಿ ಇಟ್ಕೊಂಡಿರೋದು ಅದು. ಸರಿ
ಎಲ್ಲಿದ್ದೀರಪ್ಪ ಆರಕ್ಷಕರ ಸಿಬ್ಬಂದಿ? ನೋಡಿ ಕೇಳಿಸ್ಕೊಳ್ಳಿ, ಸೈಡಲ್ಲಿ ಹೋದ್ರೆ ಲಾಕ್ ಮಾಡ್ಕೊಳ್ಳಿ ದಯವಿಟ್ಟು ಅವನನ್ನ.
ಅಲ್ಲ, ಅವ್ರು ಅವ್ರು ಅಲ್ಲ, ಅವನ್ ಕೈ ಹತ್ತವ್ ನೋಡು, ಆ ಯಾವನವನು ಆ ವೈದ ಚಿಕ್ಕ ಐದ ಆರಕ್ಷಕರು ಒಂದೆಟ್ಕೆ. ಆಯ್ತಾಯ್ತು, ಏನೋ ಹೇಳ್ತಿದ್ದ ಅವಾಗ, ಏನು ಅಂದ್ರೆ ನಿಮ್
ಅಲ್ಲ ಈಗ ನೀನ್ ಹೇಳ್ತಿದ್ಯಾ ಏನ್ ನೀವ್ ಗಂಡ್ಮಕ್ಳೇ ಗ್ರೇಟ್ ಅಂತ?
ಹೌದೌದು, ಅಲ್ಲ ಅಲ್ಲ, ಆ
ನೀವ್ ಎಷ್ಟೇ ಗ್ರೇಟ್ ಆಗಿರ್ಬೋದು, ಆದ್ರೆ ಒಂದ್ ಮಗುಗೆ ಜನ್ಮ ಕೊಡಕ್ ಸಾಧ್ಯ ಇರೋದು ಒಂದ್ ಹೆಣ್ಣಿಗ್ ಮಾತ್ರ.
ಇದನ್ನ ಒಪ್ಕೋಬೇಕು. ನಾವು ಹುಟ್ತಿಲ್ಲ ಅಂದ್ರೆ ಇವ್ರು ಹೆಂಗ್ ಹೇಳ್ತಿದ್ರು? ಬಾಯ್ಲ್ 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 ಇರ್ಲಿ. ಅಂದ್ರೆ ನಿಮ್ಗೆಲ್ಲ ಶಕ್ತಿ ಐತೆ, ನಾವೆಲ್ಲ ಹಾ
ಅಲ್ಲ ನೀವು ಇಷ್ಟೆಲ್ಲ ಕುಡಿತಿರಲ್ಲ, ಏನಕ್ಕೆ ಕುಡಿಬೇಕು? ನಮ್ ತರ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಗಟ್ಮುಟ್ಟಾಗಿರಕ್ಕಾಗಲ್ವಾ?
ಹಾ ಅಂದ್ರೆ ನಾವೆಲ್ಲ ಕುಡ್ ಏನಣ್ಣ ಕರಿಯಣ ಇರು, ನೀನ್ ಆಮೇಲೆ ಕರಿತೀನಿ, ಅಲ್ಲೇ ಇರು. ಅಂದ್ರೆ ನಾವೆಲ್ಲ ಗಂಡ್ ಮಕ್ಳು ಕುಡ್ದು ಸಿಗರೇಟ್ ಸೇದಿ ದಮ್ ಹೊಡೆದು ಆರೋಗ್ಯ ಹಾಳಾಗ್ಬಿಟ್ಟೈತೆ.
ಬರೀ ಟೊಳ್ಳು
ಹೆಣ್ಮಕ್ಳು ಮಾತ್ರ ಹಾಲು ಹಾರ್ಲಿಕ್ಸು ಹಾಲು ತುಪ್ಪ ಎಲ್ಲ ತಿನ್ಕ ಗಟ್ಟಿಮುಟ್ಟಾಗ ಅವ್ರೆ ಅಂತ.
ಗಟ್ಮುಟ್ಟಾಗಿದೀವಿ ನಾವು.
ಹೌದಾ? ಬೈಲೆ ಈಗ ಗಟ್ಟಿಮುಟ್ಟಾಗಿದೆ ನೀನು.
ಹೌದು. ಹ್ಞೂ ಮತ್ತೆ
ಹೋಗ ಲೈಟ್ ಕಂಬಳ ಆಡಿಸ್ಬಿಟ್ಟು ಬಾ. ಆಗಲ್ಲ ಅಲ್ವಾ? ಅದೇ ನಾವು ಒಂದ್ ನೈಂಟಿ ಎಣ್ಣೆ ಹಾಕ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡೇ ಅಳ್ಳಾಡ್ತಾ ಇರ್ತದೆ. ಆ
ಅಲ್ಲ ನೀವ್ ಏನೇ ಅಳ್ಳಾಡ್ಸ್ಬೋದು, ಆದ್ರೆ ನಾವು ಹೆಣ್ಮಕ್ಳು ಕೊಡೋ ಲುಕ್ಗೆ ಎಂಥ ಗಂಡು ಮಗನಾದ್ರೂ ಅಳ್ಳಾಡ್ತಾನೆ.
ಅಲ್ಲ, ನೀನ್ ಲುಕ್ ನೀನ್ ಲುಕ್ ಕೊಟ್ರೆ ಅಳ್ಳಾಡಲ್ಲ, ಲಕ್ವ ಹೊಡೆದು ಬಿಡ್ತದೆ. ಯಾರಿಗೂ ಕೊಡ್ಕೋಬೇಡ. ಏನಣ್ಣ ಇಷ್ಟೊಂದು ಬಿಜು ಬಿಜು ನಗ್ತಾ ಇದೆ ಮಾನಸ ನೋಡ್ಕೊಂಡು. ಬೈಲಿ ಸ್ಟೇಜ್ ಮೇಲೆ ಬೈಲಿ ನೀನು, ಬೈಲ್ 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 ಬೈಲ್, ನಿನ್ ನಿನ್ಗೆ ವೆಯ್ಟ್ ಮಾಡ್ತಾ ಇದ್ದೆ ಬೈಲ್. ಓ ಆಯ್ ಆಯ್
ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಏನಣ್ಣ ಇಷ್ಟೊಂದು ರೊಚ್ಚಿಗೆದ್ದಿದೆಯೇ ಮಾನಸನ್ಗೆ ಹಿಂಗ ರೊಚ್ಚಿಗೆದ್ದಿದ್ಯ ಅಂದ್ರೆ ಗಗನನ್ ಕರ್ಕೊಂಬಂದ್ಬಿಟ್ಟಿರಿ. ಇಲ್ಲ ಸರಿ, ಅವಾಗಿಂದ ಬಿದ್ದು ಬಿದ್ದು ನಗ್- ಅಣ್ಣ ನಿಮ್ಮ ಹೆಸರು ಫಸ್ಟು?
ಸೋಮೇಶ್ ಅಂತ.
ಸೋಮೇಶ್. ಮದ್ವೆ ಆಗಿದ್ಯಾ?
ಆಗ ಮೂರು ಮಕ್ಕಳವ.
ಮೂರ್ ಮಕ್ಳಿದಾವ? ನಾನು ಕೇಳುದು ಮದುವೆ ಆಗಿದದ ಅಂತ. ಮಕ್ಕಳೆಷ್ಟು, ಮರಿ ಹೆಂಡ್ತಿರೆಷ್ಟು? ಆಯ್ತು, ಹೆಂಡ್ತಿರೆಷ್ಟು?
ಒಬ್ಳೆ.
ಒಬ್ರೆ. ಯಾಕೆ ಮದುವೆ ಆದ್ರಿ?
ಜೀವನ ಸಾಗ್ಸಕ್ಕೆ.
ಜೀವನ ಸಾಕ್ಷಕ್ಕೆ ಮದುವೆ ಆದ್ರಿ.
ಈ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಹಾಗಾದರೆ ತಡ ಯಾಕೆ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಆಪ್ಷನ್ ಸೆಲೆಕ್ಟ್ ಮಾಡಿ.